ನಮ್ಮ ಉಳ್ಳಾಲ ವಿಧಾನಸಭೆ ಕ್ಷೇತ್ರದಲ್ಲಿ ಭಾಳ ವರ್ಷಗಳ ಹಿಂದೆ ಪ್ರಾರಂಭಗೊಂಡ Abbakka TV channel ಈ ಸಲ ಕರ್ನಾಟಕ ರಾಜ್ಯ ಮಹಾವಿದ್ಯಾ ಶಿಕ್ಷಕ ಸಂಘ ಮಂಗಳೂರು ವಿಭಾಗ ಹಾಗೂ Abbakka TV ಸಹಯೋಗದಲ್ಲಿ Abbakka TV 13ರ ಸಂಭ್ರಮ ಕಾರ್ಕಳದಲ್ಲಿ Abbakka TV ಪ್ರಸಾರಕ್ಕೆ ಚಾಲನೆ ನೀಡುವಂಥ ಒಂದು ವಿನೂತನ ಕಾರ್ಯಕ್ರಮ. ನಮ್ಮ Abbakka TV ನಮ್ಮ ಈ ಉಳ್ಳಾಲ ಪರಿಸರದಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಧರ್ಮದವರ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಏನೇ ಕಾರ್ಯಕ್ರಮ ಇರಲಿ ಭಾಳ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿ ಒಳ್ಳೆಯ ಪ್ರಸಾರಕ್ಕೆ ಶಕ್ತಿ ತುಂಬಿ ಆ ಕಾರ್ಯಕ್ರಮಕ್ಕೆ ಮೆರುಗು ಕೊಡುವಂಥ ಒಂದು ನಿಟ್ಟಿನಲ್ಲಿ ಭಾಳ ಹಲವಾರು ವರ್ಷಗಳಿಂದ ಭಾಳ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಎಲ್ಲ ಕಡೆ ಹಂಚಿ ಒಳ್ಳೆಯ ಹೆಸರುವಾಸಿಯಾದಂಥ Abbakka TV channel ಇವತ್ತು ಒಂದು ಕಾರ್ಕಳ ಪರಿಸರದಲ್ಲಿ ಹೊಸತು ಪ್ರಸಾರಕ್ಕೆ ಚಾಲನೆ ನೀಡುವಂಥ ಸಂದರ್ಭದಲ್ಲಿ ತಾಯಿ ಭಗವತಿ ಮಾತೆಯು ಆ ಸಂಸ್ಥೆಗೆ ಆಶೀರ್ವದಿಸಲಿ. ಹಾಗೆ ನಾಡ್ದು ನಡೆಯುವಂಥ ಕಾರ್ಯಕ್ರಮ ಸುಸೂತ್ರವಾಗಿ ಯಾವುದೇ ಒಂದು ತೊಂದರೆ ಇಲ್ಲದೆ ಸಾಗಲಿ ಅಂತ ಹೇಳಿಕೊಂಡು ನಮ್ಮ ತಾಯಿ ಭಗವತಿಯಲ್ಲಿ ಪ್ರಾರ್ಥಿಸುತ್ತಾ ಭಗವತಿ ತಾಯಿಯ ಆಶೀರ್ವಾದ ಅವರ ಸಂಘ ಸಂಸ್ಥೆಗೆ ಪೂರ್ಣ ಇರಲಿ, ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಶುಭವನ್ನು ಹಾರೈಸ್ತಿದ್ದೇನೆ.